ನಮಸ್ಕಾರ ವೀಕ್ಷಕರೇ, ನೀವು ನೋಡುತ್ತಿರುವುದು ಕೇರಳದ ಅಘೋರ ಅತಂತ್ರ ವೈಶ್ಯಂ ಪೂಜಾ ವಿಧಿವಿಧಾನ. ನಿಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಇವರನ್ನ ಒಮ್ಮೆ ಸಂಪರ್ಕಿಸಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ವಶೀಕರಣ ಆಗಬೇಕಾ? ಲವ್ ಮ್ಯಾರೇಜ್ ಸಮಸ್ಯೆ ಆಗುತ್ತಿದೆಯೇ? ನಂಬಿದವರಿಂದ ತೊಂದರೆಯೇ? ಶಕ್ತಿಶಾಲಿ ಸ್ತ್ರೀ ಪುರುಷ ವಶೀಕರಣ ಆಗಬೇಕೇ? ಗಂಡ ಹೆಂಡತಿ ಜೀವನದಲ್ಲಿ ಸಮಸ್ಯೆ ಇದೆಯೇ? ಅಘೋರ ದುಷ್ಟಶಕ್ತಿ ನಿಮ್ಮನ್ನು ಕಾಡುತ್ತಿದೆಯೇ? ಚಿಂತಿಸಬೇಡಿ ವೀಕ್ಷಕರೇ, ಈ ಕೂಡಲೇ ಈ ನಂಬರ್ಗೆ ಕರೆ ಮಾಡಿ.
ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ, ನೀವು ಯಾರನ್ನಾದ್ರೂ ಇಷ್ಟಪಟ್ಟಿದ್ರೆ, ಮದುವೆ ಆಗಬೇಕು ಅನ್ನೋ ಇಚ್ಛೆ ಇದ್ರೆ ಯಾರಾದರೂ ಅಥವಾ ಅಷ್ಟೇ ಅಲ್ಲ ವೀಕ್ಷಕರೇ, ನೀವು ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಜಗಳವಾಡಿ ದೂರವಾಗಿದ್ರೆ, ಪ್ರೀತಿಸಿದವರು ಜಗಳವಾಡಿ ದೂರ ಆಗಿದ್ರೆ ಅಥವಾ ದೂರ ಆಗ್ತಾ ಇದ್ರೆ, ಯಾರನ್ನಾದ್ರೂ ನೀವು ಹತ್ರ ಇದ್ದ ವ್ಯಕ್ತಿಯನ್ನು ವೀಕ್ಷಕರೇ ಕಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇರೋದಿಲ್ಲ. ಮನೆಯವರಾಗಿರ್ಬೋದು, ಮನೆ ಹೊರಗಿನವರಾಗಿರ್ಬೋದು ವೀಕ್ಷಕರೇ, ನಿಮ್ಮ ಮಾತು ಕೇಳ್ತಾ ಇರಲ್ಲ, ಅವರಿಂದ ಮಾನಸಿಕ ದೈಹಿಕವಾಗಿ ಹಿಂಸೆಯನ್ನು ಅನುಭವಿಸ್ತಾ ಇರ್ತೀರಾ. ಮಕ್ಕಳಾಗಿರ್ಬೋದು ವೀಕ್ಷಕರೇ, ನಿಮ್ಮ ಮಾತು ಮೀರಿ ಹದ್ದು ಮೀರಿ ನಡೀತಾ ಇರ್ತಾರೆ. ಮನೆ ಒಳಗಿನವರು ಅಂದ್ರೆ ವೀಕ್ಷಕರೇ, ನಿಮ್ಮ ಮಕ್ಕಳಾಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಅಣ್ಣ ತಂಗಿಯರಾಗಿ ಆಗಿರ್ಬೋದು, ಅವರು ನಿಮ್ಮ ಮಾತು ಕೇಳ್ತಾ ಇರಲ್ಲ, ನಿಮ್ಮ ದಾರಿಗೆ ಬರ್ತಾ ಇಲ್ಲ, ಸಂಪೂರ್ಣವಾಗಿ ನಿಮ್ಮ ವಿರುದ್ಧ ದಿಕ್ಕಿಗೆ ನಡೀತಾ ಇದ್ದಾರೆ. ಅವರಿಂದ ನಿಮ್ಗೆ ಹಿಂಸೆ ಅನುಭವಿಸ್ತಾ ಇದ್ರೆ ಅಂತ ಹೇಳಿದ್ರೆ, ಅವರಿಂದ ನಿಮ್ಗೆ ಹಿಂಸೆ ಆಗ್ತಾ ಇದೆ ಅಂತ ಹೇಳಿದ್ರೆ ವೀಕ್ಷಕರೇ, ಅಷ್ಟೇ ಅಲ್ಲ ವೀಕ್ಷಕರೇ, ಸಾಲ ತಗೊಂಡಿರೋ ಮನೆ ಹೊರಗಿನವರಾಗಿರ್ಬೋದು ವೀಕ್ಷಕರೇ, ಸಾಲ ತಗೊಂಡಿರೋರಾಗಿರ್ಬೋದು, ಈಸ್ಕೊಂಡಿರೋರಾಗಿರ್ಬೋದು, ಕೊಟ್ಟ ಸಮಯಕ್ಕೆ ಸರಿಯಾಗಿ ದುಡ್ಡು ವಾಪಸ್ ಕೊಡ್ತಾ ಇಲ್ಲ, ಅಥವಾ ಸಾಲ ಕೊಟ್ಟಿರೋರಾಗಿರ್ಬೋದು, ದಿನನಿತ್ಯ ಮನೆ ಹತ್ರ ಬಂದು ಪ್ರತಿನಿತ್ಯ ಅವರಿಂದ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಯನ್ನು ಅನುಭವಿಸ್ತಾ ಇದ್ರೆ, ಈ ರೀತಿಯಲ್ಲಿ ವೀಕ್ಷಕರೇ ನೀವು ಅಂದುಕೊಂಡಂತ ವ್ಯಕ್ತಿಯನ್ನು ಯಾರೇ ಆಗಿರಲಿ ವೀಕ್ಷಕರೇ, ಮಕ್ಕಳಾಗಿರ್ಬೋದು, ನೀವು ಇಷ್ಟಪಟ್ಟಂತ ವ್ಯಕ್ತಿ ಆಗಿರ್ಬೋದು, ಅಥವಾ ಗಂಡ ಹೆಂಡತಿ ಆಗಿರ್ಬೋದು, ಅಥವಾ ಎಷ್ಟೋ ವರ್ಷದಿಂದ ಇಷ್ಟಪಟ್ಟು ಈ ರೀತಿಯಲ್ಲಿ ವಿನಾಕಾರಣ ಏನು ಕಾರಣನೇ ಇಲ್ಲದೆ ದೂರ ಆಗಿರ್ಬೋದಾಗಿರ್ಬೋದು, ಅಥವಾ ಕ್ಷುಲ್ಲಕ ಕಾರಣಕ್ಕೆ ಯಾವುದೋ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಪ್ರೀತಿಸಿದವರು ದೂರ ಆಗಿರ್ಬೋದು. ಅಷ್ಟೇ ಅಲ್ಲ, ಹಿಂದೆ ಈ ರೀತಿಯಲ್ಲಿ ಒಂದು ಸಂಬಂಧ ನೀವು ಒಪ್ಪಿಗೆ ಆಗಿರುತ್ತೆ, ಇದು ಮದುವೆ ಆಗ್ಬೇಕು ಅಂತ ಇಚ್ಛೆ ಇರುತ್ತೆ, ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ನಿಮ್ಮ ಮದುವೆ ಸಂಬಂಧ ಮುರಿದು ಬಿದ್ದಿರುತ್ತೆ. ಈ ರೀತಿಯಲ್ಲಿ ಯಾರನ್ನಾದ್ರೂ ವೀಕ್ಷಕರೇ ಇಚ್ಛೆ ಪಟ್ಟು ಅಥವಾ ಅವರನ್ನೇ ಮದುವೆ ಆಗ್ಬೇಕು ಅಂತ ಇದ್ರೆ, ಈ ರೀತಿಯಲ್ಲಿ ನೀವು ಅಂದುಕೊಂಡಂತ ವ್ಯಕ್ತಿ ವೀಕ್ಷಕರೇ ನಿಮ್ಮ ಕೈಗೊಂಬೆ ಆಗಿರ್ಬೇಕು, ಅಥವಾ ಯಾರಿಂದನಾದ್ರೂ ಕಾರ್ಯ ಆಗ್ಬೇಕು, ಅವರು ನಮ್ಮ ಮಾತು ಕೇಳೋ ರೀತಿಯಲ್ಲಿ ಮಾಡ್ಕೋಬೇಕು ಅಂತ ಇದ್ರೆ ವೀಕ್ಷಕರೇ, ಅವರನ್ನ ಹೇಗೆ ಒಂದು ಬಲಿಷ್ಠ ವಿಧಾನದ ಮೂಲಕ, ಒಂದು ಮಂತ್ರಶಕ್ತಿಯ ಮೂಲಕ ವೀಕ್ಷಕರೇ ಹೇಗೆ ಅವರನ್ನು ವಶೀಕರಣ ಮಾಡ್ಕೋಬಹುದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನಾವು ನೀಡುವಂತ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ವಿಧಾನ ಒಂದು ನೀವು ಇಷ್ಟಪಟ್ಟಂತ ವ್ಯಕ್ತಿ ಆಗಿರ್ಬೋದು, ನೀವು ಬಯಸಿದ ವ್ಯಕ್ತಿ ಆಗಿರ್ಬೋದು, ಯಾರೇ ಆದರೂ ಸರಿ ವೀಕ್ಷಕರೇ, ನೀವು ಅಂದುಕೊಂಡಂಥ ವ್ಯಕ್ತಿಯನ್ನು ಹೇಗೆ ಒಂದು ಬಲಿಷ್ಠ ವಿಧಾನದ ಮೂಲಕ ಅವರನ್ನು ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ವೀಕ್ಷಕರೇ, ಒಂದು 4 ಚಿಕ್ಕ ಮಡಿಕೆಯಲ್ಲಿ ವೀಕ್ಷಕರೇ ನೀರನ್ನು ತುಂಬಿಸಿ 4 ದಿಕ್ಕಿನಲ್ಲಿ ಇಡಬೇಕಾಗುತ್ತೆ. 4 ದಿಕ್ಕಿನಲ್ಲೂ ವೀಕ್ಷಕರೇ ಒಂದೊಂದು ನಿಂಬೆಹಣ್ಣು ಇಡಬೇಕಾಗುತ್ತೆ ಈ ರೀತಿಯಲ್ಲಿ. ಇದನ್ನು ವೀಕ್ಷಕರೇ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ಬಲಿಷ್ಠವಾಗಿರುತ್ತೆ ಮಾಡಬೇಕಾಗುತ್ತೆ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನದಲ್ಲಿ ಸೂಕ್ತವಾಗಿರುತ್ತೆ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನದಲ್ಲೇ ಮಾಡಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಲ್ಲಿ ವೀಕ್ಷಕರೇ ನಿಂಬೆಹಣ್ಣನ್ನು 4 ದಿಕ್ಕಿನಲ್ಲಿ ಹಾಕಿದ ನಂತರ ಇದನ್ನು ವೀಕ್ಷಕರೇ ಸಂಪೂರ್ಣವಾಗಿ ನೀವು ನೆಲದಲ್ಲಿ ಮಾಡಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಲ್ಲಿ 4 ದಿಕ್ಕು 4 ನೀರಿನಲ್ಲಿ ವೀಕ್ಷಕರೇ ಒಂದೊಂದು ನಿಂಬೆಹಣ್ಣನ್ನು ಹಾಕಿದ ನಂತರ ಕೆಳಭಾಗದಲ್ಲಿ ವೀಕ್ಷಕರೇ ಉಪ್ಪನ್ನು ಹಾಕಬೇಕಾಗುತ್ತೆ. ಉಪ್ಪನ್ನು ಹಾಕಿ ನಂತರದಲ್ಲಿ ವೀಕ್ಷಕರೇ ಒಂದು ಗೊಂಬೆಯನ್ನು ತಗೋಬೇಕಾಗುತ್ತೆ. ಒಂದು ಬಟ್ಟೆಯ ಗೊಂಬೆ ಆಗಿರ್ಬೋದು ಅಥವಾ ಒಂದು ಕಟ್ಟಿಗೆ ರೂಪದ ಗೊಂಬೆ ಆಗಿರ್ಬೋದು ವೀಕ್ಷಕರೇ. ಈ ರೀತಿಯಲ್ಲಿ ಗೊಂಬೆಯನ್ನು ತಗೊಂಡು ಅದಕ್ಕೆ ವೀಕ್ಷಕರೇ ಒಂದು ನಿಂಬೆ ಹಣ್ಣನ್ನು ಸುತ್ತಬೇಕಾಗುತ್ತೆ. ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ಬರೆದು ಅದರ ಮೇಲೆ, ಆ ನಿಂಬೆಹಣ್ಣಿನ ಮೇಲೆ ವೀಕ್ಷಕರೇ ಅವರ ಹೆಸರನ್ನು ಬರೆದು ಆ ಗೊಂಬೆಯ ಮೇಲೆ ಕಟ್ಟಬೇಕಾಗುತ್ತೆ. ನಾನು ಉದಾಹರಣೆಗೆ ವೀಕ್ಷಕರೇ ಅವರ ಹೆಸರನ್ನು ಉದಯ್ ಅನ್ನೋ ಹೆಸರನ್ನು ಉದಾಹರಣೆಗೆ ತಗೊಂತಾ ಇದ್ದೀನಿ. ನೀವು ಯಾರನ್ನು ಇಷ್ಟಪಟ್ಟಿರ್ತೀರಾ, ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ ಅವರ ಹೆಸರನ್ನು ನೀವು ಈ ರೀತಿಯಲ್ಲಿ ಉದಾಹರಣೆಗೆ ಬರ್ಕೋಬೇಕಾಗುತ್ತೆ ವೀಕ್ಷಕರೇ. ನಾನು ವೀಕ್ಷಕರೇ ಉದಯ್ ಅನ್ನೋ ಹೆಸರನ್ನ ಉದಾಹರಣೆಗೆ ತಗೊಂತಾ ಇದ್ದೀನಿ. ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ, ಯಾರನ್ನ ಇಷ್ಟಪಟ್ಟಿರ್ತೀರಾ ಅವರ ಹೆಸರನ್ನು ಈ ರೀತಿಯಲ್ಲಿ ಉದಾಹರಣೆಗೆ ಬರ್ಕೊಂಡಾದ ನಂತರ ಆ ಗೊಂಬೆಯ ಎದೆಯ ಮೇಲೆ ವೀಕ್ಷಕರೇ ಈ ರೀತಿಯಲ್ಲಿ ಕಟ್ಟಬೇಕಾಗುತ್ತೆ ವೀಕ್ಷಕರೇ. ಆ ನಿಂಬೆಹಣ್ಣನ್ನು ಒಂದು ದಾರದ ಸಹಾಯದಿಂದ ವೀಕ್ಷಕರೇ ಯಾವುದೇ ಕಾರಣಕ್ಕೂ ಬೀಳದ ರೀತಿಯಲ್ಲಿ ಈ ರೀತಿಯಲ್ಲಿ ದಾರದ ಮೂಲಕ ಕಟ್ಟಬೇಕಾಗತ್ತೆ. ಹೀಗೆ ವೀಕ್ಷಕರೇ ಹೆಸರು ಬರೆದಂಥ ನಿಂಬೆಹಣ್ಣನ್ನು ವೀಕ್ಷಕರೇ ಈ ರೀತಿ ಗೊಂಬೆ ಮೇಲೆ ಕಟ್ಟಿ ವೀಕ್ಷಕರೇ ಉಪ್ಪಿನ ನೆಲದಲ್ಲಿ ಉಪ್ಪನ್ನು ಹಾಕಿ ಈ ನೆಲದ ಮೇಲೆ ಈ ಗೊಂಬೆಯನ್ನು ಇಡಬೇಕಾಗುತ್ತೆ. ಆ ಉಪ್ಪಿನ ಮೇಲೆ ವೀಕ್ಷಕರೇ ಮೊದಲಿಗೆ ಸ್ವಲ್ಪ ಅರಿಶಿನ ಹಾಗೂ ಕುಂಕುಮವನ್ನು ಹಾಕಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಇಷ್ಟು ಹಾಕಿದ ನಂತರ ವೀಕ್ಷಕರೇ ಆ ಗೊಂಬೆಯನ್ನು ನೆಲದ ಮೇಲೆ ಇಟ್ಟು ವೀಕ್ಷಕರೇ ಒಂದು ಮಂತ್ರವನ್ನು ಉಚ್ಚಾರಣೆ ಮಾಡಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಲ್ಲಿ ಮಂತ್ರ ಈ ವೀಕ್ಷಕರೇ ಮಂತ್ರವನ್ನು ಹೇಳ್ತಾ ವೀಕ್ಷಕರೇ 7 ಮಳೆ ಆಗಿರ್ಬೋದು ಅಥವಾ 7 ಗುಂಡು ಪಿನ್ಗಳನ್ನು ಆಗಿರ್ಬೋದು ಚುಚ್ಚಬೇಕಾಗುತ್ತೆ ಈ ರೀತಿಯಲ್ಲಿ. ಪ್ರತಿ ಬಾರಿಯೂ ಒಂದೊಂದು ಮಂತ್ರ ಉಚ್ಚಾರಣೆ ಮಾಡ್ತಾ ಈ ರೀತಿಯಲ್ಲಿ ಗುಂಡು ಪಿನ್ ಆಗಿರ್ಬೋದು ಅಥವಾ ಮಳೆ ಆಗಿರ್ಬೋದು ಚುಚ್ತಾ ಇರಬೇಕಾಗುತ್ತೆ ಆ ನಿಂಬೆ ಹಣ್ಣಿಗೆ ವೀಕ್ಷಕರೇ. ಮಂತ್ರವನ್ನ ಸರಿಯಾಗಿ ನೋಡಿ ಉಚ್ಚಾರಣೆ ಮಾಡಿ ಅಥವಾ ಬರದಾದರೂ ಉಚ್ಚಾರಣೆ ಮಾಡಬೇಕಾಗುತ್ತೆ ವೀಕ್ಷಕರೇ. ಮಂತ್ರದಲ್ಲಿ ಏನು ಅಪಸ್ವರ ಆಗಿರ್ಬೋದು, ಯಾವುದೇ ಅಡಚಣೆ ಆಗಿರ್ಬೋದು, ಯಾವುದು ಇರಬಾರ್ದು ವೀಕ್ಷಕರೇ. ಮಂತ್ರವನ್ನು ನೋಡಿ ಸರಿಯಾಗಿ ಉಚ್ಚಾರಣೆ ಮಾಡ್ತಾ ಈ ಒಂದು ವಿಧಾನ ಮಾಡಬೇಕಾಗುತ್ತೆ. ಓಂ ನಮೋ ಕಾಮದೇವಾಯ ಚಾಮುಂಡಾಯ ತ್ರಿಲೋಕಾಯ ತ್ರಯಂಬಕಂ ದೇವಿ ಸರ್ವಜಯ ಸರ್ವ ಆಕರ್ಷಣಾಯ ಶೃಂಗ ಓಂ ಸ್ವಾಹ. ಈ ರೀತಿಯಲ್ಲಿ ವೀಕ್ಷಕರೇ ಪ್ರತಿ ಬಾರಿಯೂ ಒಂದೊಂದು ಬಾರಿ ಮಂತ್ರವನ್ನು ಹೇಳ್ತಾ ಒಂದೊಂದು ಬಾರಿಯೂ ಒಂದೊಂದು ಗುಂಡು ಪಿನ್ ಆಗಿರ್ಬೋದು ಮಳೆಯನ್ನು ಚುಚ್ತಾ ಇರಬೇಕಾಗುತ್ತೆ. ಆ ರೀತಿಯಲ್ಲಿ 7 ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು, 7 ಬಾರಿ ಗುಂಡು ಪಿನ್ಗಳನ್ನು ಚುಚ್ಚಬೇಕಾಗುತ್ತೆ ವೀಕ್ಷಕರೇ. ಓಂ ನಮೋ ಕಾಮದೇವಾಯ ಚಾಮುಂಡಾಯ ತ್ರಿಲೋಕಾಯ ತ್ರಯಂಬಕಂ ದೇವಿ ಸರ್ವಜಯ ಸರ್ವ ಆಕರ್ಷಣ ಶೃಂಗ ಓಂ ಸ್ವಾಹ. ಈ ರೀತಿಯಲ್ಲಿ ವೀಕ್ಷಕರೇ 7 ಬಾರಿ ಈ ರೀತಿಯಲ್ಲಿ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ 7 ಬಾರಿ ವೀಕ್ಷಕರೇ ಈ ರೀತಿಯಲ್ಲಿ ಗುಂಡ್ಪಿನನ್ನು ಚುಚ್ಚುತ್ತಾ ಇರಬೇಕಾಗುತ್ತೆ ವೀಕ್ಷಕರೇ. ಮಾಡಿ ನೋಡಿ ವೀಕ್ಷಕರೇ. ಈ ಒಂದು ಹಂತ ವೀಕ್ಷಕರೇ ಹೇಳಿದ ಹಾಗೆ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನದಲ್ಲೇ ಮಾಡಬೇಕಾಗುತ್ತೆ. ಮಧ್ಯರಾತ್ರಿ 12 ಗಂಟೆಯಲ್ಲಿ ಮಾಡಬೇಕಾಗುತ್ತೆ ವೀಕ್ಷಕರೇ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನದಲ್ಲಿ ಮಾಡುವಂಥ ವಿಧಾನ ಒಂದು ಪ್ರಬಲವಾಗಿರುವಂಥ ದಿನ ಅಂದರೆ ವೀಕ್ಷಕರೇ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನದಲ್ಲೇ ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ವೀಕ್ಷಕರೇ 7 ಬಾರಿ ಮಂತ್ರವನ್ನು ಹೇಳ್ತಾ 7 ಬಾರಿ ಈ ರೀತಿಯಲ್ಲಿ ಗುಂಡ್ಪಿನಗಳನ್ನು ಚುಚ್ಚುತ್ತಾ ವೀಕ್ಷಕರೇ ಈ ಒಂದು ವಿಧಾನ ಮಾಡಿ ನೋಡಿ ವೀಕ್ಷಕರೇ. ನೀವು ಅಂದುಕೊಂಡಂಥ ವ್ಯಕ್ತಿ ಯಾರೇ ಆಗಿದ್ರು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ನಿಮ್ಮಿಂದ ದೂರ ಆಗಿದ್ರೆ ಅಥವಾ ಪ್ರೀತಿಸಿದವರು ದೂರ ಆಗಿದ್ರೆ, ಅಥವಾ ನೀವು ಅಂದುಕೊಂಡಂಥ ವ್ಯಕ್ತಿ ಸಾಲ ತಗೊಂಡಿರೋರಾಗಿರ್ಬೋದು, ಈಸ್ಕೊಂಡಿರೋರಾಗಿರ್ಬೋದು, ಅಥವಾ ಮನೆಯ ಒಳಗಿನವರಾಗಿರ್ಬೋದು, ಹೊರಗಿನವರಾಗಿರ್ಬೋದು, ವ್ಯಕ್ತಿಗಳಾಗಿ ಯಾವುದೇ ಯಾರೇ ವ್ಯಕ್ತಿಗಳಾಗಿರಲಿ ವೀಕ್ಷಕರೇ, ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ ಈ ಒಂದು ವಿಧಾನ ಮಾಡಿ ನೋಡಿ ವೀಕ್ಷಕರೇ. ಸಂಪೂರ್ಣವಾಗಿ ನಿಮ್ಮ ಮಾತು ಮೀರಿ ಹೋಗೋದಿಲ್ಲ, ನಿಮ್ಮ ಮಾತೇ ವೇದವಾಕ್ಯವಾಗಿರುತ್ತೆ. ಮಾಡಿ ನೋಡಿ. ಅಥವಾ ಏನಾದರೂ ಗೊತ್ತಾಗಲಿಲ್ಲ, ಅದು ಈ ವಿಧಾನ ಮಾಡೋದಕ್ಕೆ ನಮಗೆ ಕಷ್ಟ ಆಗುತ್ತೆ, ಅಥವಾ ಹೇಗಾದರೂ ಮಾಡಿ ಅಥವಾ ಸಮಸ್ಯೆ ಇದಕ್ಕಿಂತ ಗಂಭೀರವಾದ ಸಮಸ್ಯೆ ಇತ್ತು ಅಂತ ಇದ್ದರೆ, ಅಥವಾ ಹೇಗಾದರೂ ಅದಕ್ಕೆ ಪರಿಹಾರ ತಿಳ್ಕೋಬೇಕು ಅಂತ ಇದ್ದರೆ, ಅಥವಾ ಇದಕ್ಕಿಂತ ಹತ್ತು ಹಲವಾರು ಗಂಭೀರ ಹೇಳ್ಕೊಳ್ಳೋದಕ್ಕೂ ಆಗ್ತಾ ಇರೋದಿಲ್ಲ ಅಂತ ಸಮಸ್ಯೆ ಏನಾದರೂ ಅನುಭವಿಸ್ತಾ ಇದ್ದರೆ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರು ಇಂಥ ಹತ್ತು ಹಲವಾರು ಸಮಸ್ಯೆಗಳಿಂದ ಪರಿಹಾರ ಸಿಗದೆ ನೊಂದಿದರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನು ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇಷ್ಟು ಸಂಪೂರ್ಣವಾಗಿ ಮಾಡಿದ ನಂತರ ವೀಕ್ಷಕರೇ ಒಂದು ಮಣ್ಣಲ್ಲಿ ಹಾಕಿ ಮುಚ್ಚಾಕಿ. ಇಷ್ಟು ವಿಧಾನವನ್ನು ಮಾಡಿದ ನಂತರ ಸಂಪೂರ್ಣವಾಗಿ ಇದೆಲ್ಲವನ್ನು ಮಣ್ಣಲ್ಲಿ ಹಾಕಿ ಮುಚ್ಚಾಕಿ ವೀಕ್ಷಕರೇ. ಮುಚ್ಚಾಕಿ ಅಂತ ಹೇಳ್ತಾ ವೀಕ್ಷಕರೇ ಈ ಒಂದು ವಿಧಾನ ಮಾಡಿ ನೋಡಿ. ಏನಾದರೂ ಆಗಲಿಲ್ಲ ಅಂದರೆ ಈ ಕೂಡಲೇ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.